ಕಷ್ಟ ಸುಖಗಳನ್ನು ಸಮನಾಗಿ ಸ್ವೀಕರಿಸೋಣ, ದೈವೇಚ್ಛೆಗೆ ತಲೆಬಾಗಿ ಬಾಳ ಬಂಡಿಯ ನೆಳೆಯೋಣ. ಕಷ್ಟ ಸುಖಗಳನ್ನು ಸಮನಾಗಿ ಸ್ವೀಕರಿಸೋಣ, ದೈವೇಚ್ಛೆಗೆ ತಲೆಬಾಗಿ ಬಾಳ ಬಂಡಿಯ ನೆಳೆಯೋಣ. ಹೊಸ ವರುಷ ಹೊಸ ಹರುಷವ ತರಲಿ, ಹೊಸ ದಾರಿಯಲ್ಲಿ ಹೊಸ ಜೀವನ ಸಾಗಲಿ. ಹೊಸ ವರುಷ ಹೊಸ ಹರುಷವ ತರಲಿ, ಹೊಸ ದಾರಿಯಲ್ಲಿ ಜೀವನ ಸಾಗಲಿ. ನಿಮ್ಮ ಹೊಸ ಕನಸುಗಳೆಲ್ಲ ನನಸಾಗಲಿ, ನಿಮ್ಮ ಹೊಸ ಕನಸುಗಳೆಲ್ಲ ನನಸಾಗಲಿ. ಹೊಸ ಸಂವತ್ಸರದಲ್ಲಿ ಬಾಳು ಹಸನಾಗಲಿ. ಅವಕಾಶಕ್ಕಾಗಿ ಧನ್ಯವಾದಗಳು.
ಮೇಡಮ್ ಅವರಿಗೆ ಧನ್ಯವಾದಗಳು. ಮತ್ತೆ ಯಾರು ವಾಚನ ಮಾಡ್ತೀರಿ? ದಯವಿಟ್ಟು ತಮ್ಮ ಹ್ಯಾಂಡ್ ರೈಸ್ ಮಾಡ್ಬೇಕು.
ಮಾಂತಮ್ಮ ಹುಲ್ಲೂರ್ ಅಂತಿದ್ದಾರೆ ನೋಡ್ರಿ ಸರ್. ಮಾಂತಮ್ಮ ಮೇಡಮ್ ಅವ್ರು ಹೇಳ್ರಿ.
ಮಾಂತಮ್ಮ ಹುಲ್ಲೂರು ಮೇಡಮ್ ಅವರು ತಮ್ಮ ಕವನ ವಾಚನ ಮಾಡಲು ಕೋರಿಕೆ.
ಅಲ್ಲಿವರೆಗೂ ನಾನು ಹೇಳ್ತೀನಿ ಬಿಡ್ರಿ ಸರ್. ಅವ್ರದ್ದು ಯಾಕೋ ಮ್ಯೂಟ್ ತೆಗಿತಾ ಇಲ್ಲ ಅವರು. ಈ ಶಿವಾನುಭವ ಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಕವನ ವಾಚನವನ್ನು ಮಾಡಲು ಆಗಮಿಸಿರುವಂಥ ಹೊಸ ಒಂದು ಶರಣ ಶರಣಿಯರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನನ್ನ ಕವನದ ಶೀರ್ಷಿಕೆ ಹಳೆ ಬೇರ್ನ್ಯಾಗಿನ ಚಿಗುರು ನೋಡ. ನಾವು ಸಣ್ಣವರಿದ್ದಾಗ ಹಿಂಗಿರಲಿಲ್ಲ ಯುಗಾದಿ, ಪ್ರೀತಿಯ ಭಾವದಾಗ ಜಿನು ಜಿನುಗುತ್ತಿತ್ತು ಯುಗಾದಿ. ನಾವು ಸಣ್ಣವರಿದ್ದಾಗ ಹಿಂಗಿರಲಿಲ್ಲ ಯುಗಾದಿ, ಪ್ರೀತಿ ಭಾವದಾಗ ಜಿನು ಜಿನುಗುತ್ತಿತ್ತು ಯುಗಾದಿ. ಮನುಜರೆಲ್ಲರ ಭಾವ ಬೇವು ಬೆಲ್ಲ ಸವಿದಂಗ ನೋಡ. ಕಷ್ಟ ಸುಖಗಳ ಅರಿತಿದ್ರು ಮೌಲ್ಯಗಳ ಬೆರೆಸ್ತಿದ್ರು ನೋಡ. ಕಷ್ಟ ಸುಖಗಳ ಅರಿತಿದ್ರು ಮೌಲ್ಯಗಳ ಬೆರೆಸ್ತಿದ್ರು ನೋಡ. ಹಳೆ ಬೇರ್ನ್ಯಾಗ ಹೊಸ ಚಿಗುರೊಡೆದು ಹೂ ಹಣ್ಣು ಹಾಸ್ಯಾವ ಬಲು ಚಂದ. ಹಳೆ ಬೇರ್ನ್ಯಾಗ ಹೊಸ ಚಿಗುರೊಡೆದು ಹೂ ಹಣ್ಣು ಹಾಸ್ಯಾವ ಬಲು ಚಂದ. ಖಗ ಮೃಗಗಳ ಚಿಲಿಪಿಲಿ ಝೇಂಕಾರದ ಇಂಪು ಬಲು ಚಂದ. ಖಗ ಮೃಗಗಳ ಚಿಲಿಪಿಲಿ ಝೇಂಕಾರದ ಇಂಪು ಬಲು ಚಂದ. ಮಾವು ಬೇವಿನ ತೋರಣ ಬಾಗಿಲಿಗೆ ಕಟ್ಟಿದರೆ ಬಲು ಚಂದ. ಮಾವು ಬೇವಿನ ತೋರಣ ಬಾಗಿಲಿಗೆ ಕಟ್ಟಿದರೆ ಬಲು ಚಂದ. ಅದರ ಹಿಂದಿದೆ ವಿಜ್ಞಾನ. ಕಹಿ ಭಾವ ಹೋಗಿ ಶುದ್ಧ ಗಾಳಿ ಹೆಚ್ಚಾಗ್ತದ ಮನಕಾನಂದ. ಕಹಿ ಭಾವ ಹೋಗಿ ಶುದ್ಧ ಗಾಳಿ ಹೆಚ್ಚಾಗ್ತದ ಮನಕಾನಂದ. ಹಿರಿಯರು ಸಿಹಿ ಕಹಿಯ ಭಾವನೆಗಳನ್ನು ಹಂಚ್ತಿದ್ರು. ಹಿರಿಯರೆಲ್ಲ ಸಿಹಿ ಕಹಿ ಭಾವನೆಗಳನ್ನು ಹಂಚ್ತಿದ್ರು. ನೋವು ನಲಿವಿಗೆ ಹೆಗಲಾಗ್ತಿದ್ರು.
ಹಣಕ್ಕ ಬೆಲೆ ಇರ್ತಿದ್ದಿಲ್ಲ, ಹೆಣಕ್ಕ ಸೇರ್ತಿದ್ರು, ನೆಮ್ಮದಿಯ ಬದುಕು ತೋರಿಸ್ತಿದ್ರು. ಇದು ಉಸ್ ಎನ್ನುವ ಉಗಾದಿ ತಾಪ, ತಳಮಳದ ಬದುಕು ನಗುವಿನ ಮುಖವಾಡಪ್ಪ. ಇದು ಉಸ್ ಎನ್ನುವ ಯುಗಾದಿ ತಾಪ, ತಳಮಳದ ಬದುಕು ನಗುವಿನ ಮುಖವಾಡ. ಮೊಬೈಲ್ನಲ್ಲಿ ಶುಭಾಶಯ ಹೇಳ್ತೀವಿ, ಮೊಬೈಲ್ನಲ್ಲಿ ಶುಭಾಶಯ ಹೇಳ್ತೀವಿ, ಚೈತ್ರದ ಚಿಗುರು ಚಿತ್ರದಾಗ ನೋಡ್ತೀವಿ. ತಿಂಗಳ ಸಂಬಳಕ್ಕೆ ಕಾಯುವ ನಾವು, ತಾಳ್ಮೆಯಲ್ಲಿ ರೈತನ ಅರಿಯದಾದೆವು ನಾವು. ತಿಂಗಳ ಸಂಬಳಕ್ಕೆ ಕಾಯುವ ನಾವು, ತಾಳ್ಮೆಯಲ್ಲಿ ರೈತನ ಅರಿಯದಾದೆವು ನಾವು. ತಾಪದಂಗ ಮನದ ತಾಪವೂ ಏರೈತಿ, ಬ್ಯಾಸಿಗೆ ತಾಪದಂಗ ಮನದ ತಾಪವೂ ಏರೈತಿ. ಸೃಷ್ಟಿಯ ಪಾಠ ಕಲಿಸ್ತೈತಿ ನಮಗೆ, ಸೃಷ್ಟಿಯ ಪಾಠ ಕಲಿಸ್ತೈತಿ ನಮಗೆ. ಪ್ರಕೃತಿಯಿಂದ ಅರಿಯೋಣ, ಪ್ರಕೃತಿಯಂತೆ ನಲಿಯೋಣ, ಮಾವು ಬೇವಿನಂತೆ ಬದುಕು ಚಿಗುರಿಸೋಣ, ಬೇವು ಬೆಲ್ಲದಂತೆ ನೋವು ನಲಿವನ್ನು ಸಮವಾಗಿ ಸ್ವೀಕರಿಸೋಣ, ಬೇವು ಬೆಲ್ಲದಂತೆ ನೋವು ನಲಿವನ್ನು ಸಮವಾಗಿ ಸ್ವೀಕರಿಸೋಣ. ಪ್ರೀತಿ ಪ್ರೇಮವನ್ನು ಎಲ್ಲರಿಗೂ ಹಂಚೋಣ, ಪ್ರೀತಿ ಪ್ರೇಮವನ್ನು ಎಲ್ಲರಿಗೂ ಹಂಚೋಣ. ಯುಗಾದಿ ಆದಿಯಲ್ಲಿ ನವಚೈತನ್ಯ ತುಂಬೋಣ, ಯುಗಾದಿ ಆದಿಯಲ್ಲಿ ನವಚೈತನ್ಯ ತುಂಬೋಣ. ಬದುಕಿನಲ್ಲಿ ಸಂತಸ ಹರ್ಷವ ಬೆಳೆಸೋಣ, ಬದುಕಿನಲ್ಲಿ ಸಂತಸ ಹರ್ಷವ ಬೆಳೆಸೋಣ. ಜೀವನದ ಪಯಣದಲ್ಲಿ ಶ್ರದ್ಧೆಯೊಂದೇ ಸ್ಫೂರ್ತಿಯಾಗಿಸೋಣ, ಜೀವನದ ಪಯಣದಲ್ಲಿ ಶ್ರದ್ಧೆಯೊಂದೇ ಸ್ಫೂರ್ತಿಯಾಗಿಸೋಣ. ಪ್ರಕೃತಿಯಂತೆ ಚಿಗುರುತ್ತಾ ಸ್ವಾರ್ಥತೆಯನ್ನು ಅರಿಯೋಣ, ಪ್ರಕೃತಿಯಂತೆ ಚಿಗುರುತ್ತಾ ನಿಸ್ವಾರ್ಥತೆಯನ್ನು ಅರಿಯೋಣ. ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್ ಅವ್ರಿಗೆ. ಮತ್ತೆ ಯಾರು ಮಾಡ್ತಾರೆ, ದಯವಿಟ್ಟು ತಮ್ಮ ಹ್ಯಾಂಡ್ ರೈಸ್ ಮಾಡ್ಬೇಕು, ಕವನ ವಾಚನ ಮಾಡ್ಬೇಕು.
ಮಾಂತಮ್ಮ ಮೇಡಮ್ ಅವ್ರು ಹೇಳ್ರಿ.
ನಮಸ್ತೆ. ಹಲೋ.
ಹಾ ಮೇಡಮ್, ಸ್ಟಾರ್ಟ್ ನೀವು ಹೇಳ್ರಿ ಮೇಡಮ್ ಅಂತ ಮೇಡಮ್.
ಹಾ ಮೇಡಮ್. ಹಾ ಮೇಡಮ್, ಈ ಸಂಜೆಯ ಒಂದು ಶಿವಾನುಭವ ಗೋಷ್ಠಿಗೆ ಎಲ್ಲರಿಗೂ ನಮಸ್ಕಾರಗಳು. ನನ್ನ ಒಂದು ಕವನದ ಶೀರ್ಷಿಕೆ ಚೈತ್ರದ ಚಿಗುರು. ಹಬ್ಬಗಳ ರಾಜ ಯುಗಾದಿಯ ಆಗಮನ, ಮನಸ್ಸಿಗೆ ನಾವೀನ್ಯತೆ ಚೆಲ್ಲುವ ಸಿಹಿ ಸಿಂಚನ, ಪ್ರಕೃತಿಯಲ್ಲಿ ಹಕ್ಕಿಗಳ ಇಂಪಾದ ಗಾಯನ, ಪ್ರಕೃತಿ ಮಾತೆಯ ಪುನರುತ್ಪಾದನೆಯ ಸುದಿನ, ಪ್ರಕೃತಿ ಮಾತೆಯ ಪುನರುತ್ಪಾದನೆಯ ಸುದಿನ. ವಸಂತ ಋತುವಿನ ಮೊದಲ ದಿನ, ಇದಕ್ಕಿದೆ ಒಂದು ವಿಶೇಷ ಸ್ಥಾನ. ಸಿಹಿ ಕಹಿಯೊಂದಿಗೆ ಜೀವನ ಇರಲಿ ಸಮಾನ, ನೋವು ನಲಿವುಗಳ ಮಿಶ್ರಣವೇ ಜೀವನ, ನೋವು ನಲಿವುಗಳ ಮಿಶ್ರಣವೇ ಜೀವನ. ಪ್ರಕೃತಿ ಮಾತೆಗೆ ಕಳೆ ಬಂದ ದಿನ, ಮೈ ಮನಗಳೆಲ್ಲ ಹಚ್ಚ ಹಸಿರಾದ ಸುದಿನ. ಚರ್ಮಕ್ಕೆ ಬೇಕು ಬೇವಿನ ಎಲೆಯ ಮಜ್ಜನ, ನವ ಚೈತನ್ಯ ನವ ಉಲ್ಲಾಸ ತುಂಬಿದ ಹೊಸತನ.
ಹೊಸತನದಿ ಸಾಗಲಿ ನಮ್ಮ ಈ ಜೀವನ, ನಿಸ್ವಾರ್ಥ ಸೇವೆಗೆ ಸಿದ್ಧವಾಗಲಿ ಮನ. ಎಂದೆಂದಿಗೂ ಆಗಲಿ ಜೀವನ ಹೂಬನ, ಸಂತಸದಿಂದ ತುಂಬಿರಲಿ ಪ್ರತಿಯೊಬ್ಬರ ಮನ, ಸಂತಸದಿಂದ ತುಂಬಿರಲಿ ಪ್ರತಿಯೊಬ್ಬರ ಮನ. ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ಭಾರತ, ಯುಗಾದಿ ಹಬ್ಬ ಹೊಸತನದ ಸಂಕೇತ. ಬೆವರಿದ ಮನಕ್ಕೆ ತಂಪೆರೆದ ಅಮೃತ, ಕಳೆಯೋಣ ನಾಳೆಯ ದಿನವು ನಮ್ಮದೆನ್ನುತ, ಕಳೆಯೋಣ ನಾಳೆಯ ದಿನವು ನಮ್ಮದೆನ್ನುತ. ಮಾವು ಬೇವು ಚಿಗುರುವ ಕಾಲ, ಹೊಂಗೆ ಹೂವನ್ನು ಅರಳಿಸುವ ಚೈತ್ರ ಕಾಲ, ಬೇವು ಬೆಲ್ಲ ಸವಿಯುವ ಸುಕಾಲ, ಯುಗದ ಆದಿಯೇ ಯುಗಾದಿಯ ವಸಂತ ಕಾಲ, ಯುಗದ ಆದಿಯೇ ಯುಗಾದಿಯ ವಸಂತ ಕಾಲ. ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಶೀರ್ಷಿಕೆ ಆಚರಿಸೋಣ ಯುಗಾದಿ. ಹಳೆ ಪರ್ಣ ಉದುರಿ ಹೊಸ ಚಿಗುರು ಹುಟ್ಟಿ, ಹೊಸ ಚೈತನ್ಯ ತುಂಬಿದ ನವ ಕುಸುಮ ಅರಳಿ, ಹಸುರಿನ ವನಸಿರಿಯ ಸೊಬಗಲಿ ಆಚರಿಸೋಣ ಯುಗಾದಿ. ನಾವು ಹಸುರಿನ ವನಸಿರಿಯ ಸೊಬಗಲಿ ಆಚರಿಸೋಣ ಯುಗಾದಿ. ಕಹಿ ನೆನಪು ಅಳಸಿ, ಸಿಹಿ ನೆನಪು ಬರಸಿ, ರೋಷ ದ್ವೇಷ ನಶಿಸಿ, ಸಂಭ್ರಮವ ಹರಿಸಿ, ಸುಖ ಸಂತೋಷದ ತನುಮನದಿ ಆಚರಿಸೋಣ ಯುಗಾದಿ. ನಾವು ಸುಖ ಸಂತೋಷದ ತನುಮನದಿ ಆಚರಿಸೋಣ ಯುಗಾದಿ.
ನಿದ್ದೆ
ಚಿಗುರಿಸಿದ ಸೃಷ್ಟಿಯ ಸೊಬಗಲಿ, ಖಗ ಮೃಗಗಳಿಗೆ ಆನಂದದ ಹೊನಲಲಿ, ಸುಮಲತೆಗಳ ಸುಗಂಧದ ಘಮಲಲಿ ಆಚರಿಸೋಣ ಯುಗಾದಿ.
ದಮ್ಮತ್ತಿ ಬೆಳಗತ್ತಿ ಮಾಡಿದ ಚಂದ ಊಟ ಮಾಡಿ ಹಂಗೆ ಮಕ್ಕೋ ಉಂಡು. ನಿಂದು ಜಾತಿ ಅಂತದು ಸುಮಾರಿಗೆ ನಾಯಿ ಜಾತಿ.
ನಾವು ಸುಮಲತೆಗಳ ಸುಗಂಧದ ಘಮಲಲಿ ಆಚರಿಸೋಣ ಯುಗಾದಿ. ಮಾಮರ ಬೇವಿನ ಹುಡಿ, ಮಾಮರದ ಮಿಡಿಗಾಯಿ ಬೇವಿನ ಹುಡಿ, ಹುಣಸೆಯ ಹುಳಿ ವಿಧ ವಿಧ ಫಲದ ಕುಡಿ, ಸಿಹಿ ಚೂರ್ಣದ ಸವಿ ರುಚಿಯ ಸವೆದು ಆಚರಿಸೋಣ ಯುಗಾದಿ. ನಾವು ಸಿಹಿ ಚೂರ್ಣದ ಸವಿ ರುಚಿಯ ಸವೆದು ಆಚರಿಸೋಣ ಯುಗಾದಿ. ಕ್ರೋಧವ ತೊರೆದು ಶೌರ್ಯದಲ್ಲಿ ಮೆರೆದು, ಹೊಸತನದ ಹುಮ್ಮಸ್ಸು ಹುರುಪಿನ ಎಸ್ಸೆಸ್ಸು, ಹೊಸತನದ ಹುಮ್ಮಸ್ಸು ಹುರುಪಿನ ಎಸ್ಸೆಸ್ಸು, ಎಲ್ಲರೊಳು ಒಂದಾಗಿ ಬೆರೆಯುವ ಮನಸ್ಸಿನಿಂದ ಆಚರಿಸೋಣ ಯುಗಾದಿ. ನಾವು ಎಲ್ಲರೊಳು ಒಂದಾಗಿ ಬೆರೆಯುವ ಮನಸ್ಸಿನಿಂದ ಆಚರಿಸೋಣ ಯುಗಾದಿ. ಸನಾತನ ಸಂಪ್ರದಾಯ ಸಂಸ್ಕೃತಿ ಉಳಿಸಿ, ಸನಾತನ ಸಂಪ್ರದಾಯ ಸಂಸ್ಕೃತಿ ಉಳಿಸಿ, ಮುಂದಿನ ಪೀಳಿಗೆಗೆ ಅದನ್ನೆಲ್ಲ ತಿಳಿಸಿ, ಭೇದ ಭಾವವಿಲ್ಲದೆ ಎಲ್ಲರೂ ಸೇರಿ ಸಂಭ್ರಮದಿ ಆಚರಿಸೋಣ ಯುಗಾದಿ. ನಾವು ಭೇದ ಭಾವವಿಲ್ಲದೆ ಎಲ್ಲರೂ ಸೇರಿ ಸಂಭ್ರಮದಿ ಆಚರಿಸೋಣ ಯುಗಾದಿ. ಧನ್ಯವಾದಗಳು.